ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome to my channel friends. ಇವತ್ತು ನಾನು ಮಕ್ಕಳಿಂದ ವಯಸ್ಸಾದವ್ರವರೆಗೂ ಇಷ್ಟಪಟ್ಟು ತಿನ್ನುವಂಥ Home made Gadbad ice cream ಮಾಡೋದು ಹೇಗೆ ಅಂತೇಳಿ ನಾನಿವತ್ತು ತೋರಿಸ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಏನೆಲ್ಲ ಬೇಕು ಅಂತೇಳಿ, ಐಟಮ್ಸ್ಗಳೇನೆಲ್ಲ ಬೇಕು ಅಂತೇಳಿ ನೋಡೋಣ. ಹಾಗೇನೆ ಹೋಮ್ ಮೇಡ್ ಆಗಿರೋದ್ರಿಂದ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಎಲ್ಲರೂ ಇಷ್ಟಪಟ್ಟು ತಿಂದರು. ನನಗೂ ಕೂಡ ಭಾಳ ಇಷ್ಟ ಆಯಿತು. ನೀವು ಕೂಡ ಮನೆಯಲ್ಲಿ ಈ ಥರ ಒಮ್ಮೆ ಟ್ರೈ ಮಾಡಿ, ನೀವು ಕೂಡ ಇಷ್ಟಪಟ್ಟು ತಿಂತೀರಾ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಮತ್ತು ದುಡ್ಡು ಕೂಡ ಉಳಿತಾಯ ಆಗುತ್ತೆ. ಇದೇ ಐಸ್ ಕ್ರೀಮ್ನ ಮಾಲ್ಗಳಲ್ಲಿ ಹೋಗಿ ತಿಂದರೆ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಕೊಟ್ಟು ತಿನ್ನಬೇಕು. ಅಷ್ಟು ದುಡ್ಡು ಕೊಟ್ಟು ತಿನ್ನುವ ಬದಲು ಮನೆಯಲ್ಲೇ ನಾವು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಆಲ್ರೆಡಿ ನಾನು ಐಸ್ ಕ್ರೀಮ್ನ ಮಾಡಿಟ್ಕೊಂಡಿದ್ದೆ. ಈ Gadbad ಐಸ್ ಕ್ರೀಮ್ನ ಪ್ರತಿದಿನ ತಿನ್ನೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಎಲ್ಲ ಥರ ಫ್ರೂಟ್ಸ್ ಕೂಡ ಹಾಕಿರುತ್ತೆ. ಮಕ್ಕಳು ಫ್ರೂಟ್ಸ್ ತಿನ್ನೋದಕ್ಕೂ ಕೂಡ ಮುಖ ಮುರಿತಾರೆ, ಇಷ್ಟಪಡಲ್ಲ. ಆವಾಗ ಈ ರೀತಿ ಮಾಡಿಕೊಟ್ಟಾಗ ತುಂಬ ಇಷ್ಟಪಟ್ಟು ತಿಂತಾರೆ ಕೂಡ. ನಾನಿಲ್ಲಿ ಎರಡು ಥರ ದ್ರಾಕ್ಷಿನ ತೊಗೊಂಡಿದ್ದೀನಿ. ಹಾಗೆ ಬಾದಾಮಿ, ಗೋಡಂಬಿ, ಪಿಸ್ತಾ, ಹಾಗೆ ಒಣ ದ್ರಾಕ್ಷಿಗಳಲ್ಲಿ ಎರಡು ಥರ ದ್ರಾಕ್ಷಿನ ತೊಗೊಂಡಿದ್ದೀನಿ. ಕಪ್ಪು ದ್ರಾಕ್ಷಿ ಮತ್ತು ಬಿಳಿ ದ್ರಾಕ್ಷಿ ಎರಡನ್ನೂ ತೊಗೊಂಡಿದ್ದೀನಿ. ಹಾಗೆ ಟೂಟಿ ಫ್ರೂಟಿನಲ್ಲಿ ಎರಡು ಕಲರ್ ತೊಗೊಂಡಿದ್ದೀನಿ. ನಾನು ಹೆವಿ ಕಲರ್ ಇರುವಂಥ ಟೂಟಿ ಫ್ರೂಟಿನ ತೊಗೊಂಡಿಲ್ಲ, ಮಾವಿನ ಹಣ್ಣು ತೊಗೊಂಡಿದ್ದೀನಿ, ಹಾಗೆ ಕಲ್ಲಂಗಡಿ ಹಣ್ಣನ್ನು ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಆಪಲನ್ನು ತೊಗೊಂಡಿದ್ದೀನಿ. ದಾಳಿಂಬೆ ಕೂಡ ಸೇರಿಸ್ಕೋಬೋದು, ಸ್ಟ್ರಾಬೆರಿ ಕೂಡ ಹಾಕ್ಕೋಬೋದು. ನಿಮ್ಮ ಹತ್ರ ಯಾವ ಹಣ್ಣುಗಳು ಅವೈಲಬಲ್ ಇರುತ್ತೆ ಅದನ್ನು ಹಾಕ್ಕೊಂಡು ಮಾಡ್ಬೋದು. ಈ ರೀತಿಯಾಗಿ ಮಾಡಿಕೊಟ್ಟಾಗ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಮಕ್ಕಳೇನು ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ. ಪ್ರತಿದಿನ ಮನೆಯಲ್ಲೇ ಈ ರೀತಿ ಮಾಡ್ಕೊಡೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಮತ್ತು ಇವಾಗ ತುಂಬ ಬಿಸಿಲಿರೋ ಕಾರಣ ನಮಗೆ ತುಂಬ ಎನರ್ಜಿ ಬೇಕಾಗುತ್ತೆ. ಈ ಬಿಸಿಲಿಗೆ ತುಂಬ ನಮ್ಮ ಎನರ್ಜಿ ವೇಸ್ಟ್ ಆಗ್ತಾ ಇರುತ್ತೆ. ಈ ರೀತಿಯಾಗಿ ಮಕ್ಳಿಗೂ ಮಾಡಿಕೊಡಿ, ನೀವು ಕೂಡ ಮಾಡಿಕೊಂಡು ಈ ರೀತಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ನಾನು ಫಸ್ಟು ಐಸ್ ಕ್ರೀಮ್ನ ಹಾಕ್ತೆ, ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ತೆ, ಹಾಗೆ ಹಣ್ಣುಗಳನ್ನ ಮಿಕ್ಸ್ ಮಾಡಿ ಈಗ ಟೂಟಿ ಫ್ರೂಟಿನ ಹಾಕಿ ಮತ್ತೆ ಈಗ ಐಸ್ ಕ್ರೀಮನ್ನು ಹಾಕ್ತಾ ಇದ್ದೀನಿ. ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಂಡು ಹೋದಾಗ ಐಸ್ ಕ್ರೀಮು ಬಾಯಿಗೆ ಹಾಗೇ ಸಿಗ್ತಾ ಇರುತ್ತೆ. ಐಸ್ ಕ್ರೀಮ್ ಕರಗ್ತಾ ಕರಗ್ತಾ ಬಾಯಲ್ಲಿ ಹಾಗೇ ಹಣ್ಣುಗಳು ಕೂಡ ಬಾಯಿಗೆ ಸಿಗ್ತಾ ಇರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ.
ಡ್ರೈ ಫ್ರೂಟ್ಸ್ಗಳು ಸಿಗುತ್ತೆ, ಹಣ್ಣುಗಳು ಸಿಗುತ್ತೆ. ಹಾಗೇ ತಿಂತಾ ಇದ್ರೆ ವಾವ್ ಎಮ್ಮಿ ಎಮ್ಮಿ ಅಂತ ಹೇಳ್ತಾರೆ, ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಇದನ್ನ ಮಾಡೋದಕ್ಕೆ ಹೆಚ್ಚಿನ ಶ್ರಮ ಕೂಡ ಬೇಕಾಗಲ್ಲ. ಹಾಗಾಗಿ ಪ್ರತಿದಿನ ಮಕ್ಕಳಿಗೆ ಮಾಡಿಕೊಡಿ, ಹಾಗೆ ನೀವು ಮಾಡ್ಕೊಂಡು ತಿನ್ನಿ. ಮತ್ತು ಈ ಬಿಸಿಲಿಗಂತೂ ಎಲ್ಲ ಕಡೆ ಫಾರ್ಟಿ, ಫಾರ್ಟಿ ಟೂ, ಫಾರ್ಟಿ ಫೈವ್ವರೆಗೂ ಟೆಂಪ್ರೇಚರ್ ಇದೆ. ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಎಲ್ಲ ಥರದ ಹಣ್ಣುಗಳು ತಿನ್ನೋದ್ರಿಂದ ಎನರ್ಜಿ ಕೂಡ ಸಿಗುತ್ತೆ. ವಾಟರ್ಮೆಲನಲ್ಲಿ ನೀರಿನಂಶ ಇರುತ್ತೆ, ಮಾವಿನ ಹಣ್ಣು ಇರ್ಬೋದು, ದ್ರಾಕ್ಷಿ ಇರ್ಬೋದು, ಎಲ್ಲದರಲ್ಲೂ. ಹಾಗೆ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಹಾಕಿರ್ತೀವಿ ಇಲ್ಲಿ. ಬಾದಾಮಿ, ಗೋಡಂಬಿ, ಪಿಸ್ತಾ, ಚೆರಿ, ಹಾಗೆ ಒಣ ದ್ರಾಕ್ಷಿಗಳನ್ನು ಕೂಡ ಹಾಕಿರೋದ್ರಿಂದ ಹೆಲ್ತಿಗೂ ಕೂಡ ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ, ತುಂಬಾ ಒಳ್ಳೆಯದು. ನೋಡಿ, ಐಸ್ ಕ್ರೀಮ್ಗಿಂತನೂ ಜಾಸ್ತಿ ಫ್ರೂಟ್ಸ್ಗಳನ್ನೇ ನಾನು ಹಾಕಿ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡ್ಕೊಡೋದ್ರಿಂದ ಮಕ್ಕಳುಗಳು ಕೂಡ ಬೇಡ ಅಂತ ಅನ್ನೋದೇ ಇಲ್ಲ. ಐಸ್ ಕ್ರೀಮ್ ಜೊತೆಯಲ್ಲಿ ಎಲ್ಲ ಥರ ಹಣ್ಣುಗಳನ್ನು ತಿಂದಿರ್ತಾರೆ, ತುಂಬಾ ಇಷ್ಟಪಟ್ಟು ಕೂಡ ತಿಂತಾರೆ. ಒಂದು ಸಲ ನೀವು ಈ ರೀತಿಯಾಗಿ ಮಕ್ಕಳಿಗೆ ಮಾಡಿಕೊಟ್ಟು ನೋಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾನಂತೂ ಎವ್ರಿ ಡೇ ಇದು ಇದ್ದೇ ಇರುತ್ತೆ ನಮ್ಮ ಮನೆಯಲ್ಲಿ. ನೀವು ಕೂಡ ಇದೇ ರೀತಿಯಾಗಿ ಟ್ರೈ ಮಾಡಿ. ಹಾಗೆಯೇ ನನ್ನ ಇನ್ಸ್ಟಾಗ್ರಾಮು ಇದೆ, Hema's putta prapancha ಅಂತ ಫಾಲೋ ಮಾಡಿ. ಹಾಗೆ ಫೇಸ್ಬುಕ್ ಕೂಡ ಇದೆ, ಫೇಸ್ಬುಕ್ಕನ್ನು ಕೂಡ Hema's putta prapancha ಅಂತ ಇದೆ, ಅದನ್ನು ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನೋಡಿ, ice cream Gadbad ice cream ready ಆಗಿದೆ. ಎಲ್ರಿಗೂ ಇಷ್ಟ ಆಗ್ತಿದೆ ಅಲ್ವಾ? ಇಷ್ಟ ಆದ್ಮೇಲೆ ತಡ ಯಾಕೆ, ಒಂದ್ಸಲ ಟ್ರೈ ಮಾಡಿ ಮಾಡ್ಕೊಂಡು ತಿಂತಾ ಇರಿ. ತುಂಬಾ ಖುಷಿ ಪಡ್ತೀರಾ, ನಿಮಗೂ ಖುಷಿ ಆಗುತ್ತೆ, ನಿಮಗೂ ಎನರ್ಜಿ ಸಿಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ ಸಾಕಾಗಿರ್ತೀರಾ, ನೀವು ಕೂಡ ತಿನ್ನೋದ್ರಿಂದ ನಿಮಗೂ ಎನರ್ಜಿ ಸಿಗುತ್ತೆ. ಯಾರಿಗೆಲ್ಲ ಈ ಹೋಮ್ ಮೇಡ್ Gadbad ಇಷ್ಟ ಆಯಿತು, ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾದ್ಮೇಲೆ ಬೆಲ್ಲೈಕಾನ್ ಒತ್ತಿ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಡಿ. ಎಲ್ಲರೂ ವಿಡಿಯೋನ ಇಷ್ಟೊತ್ತು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.